ಈಗ ಸಮಯ 3 ಗಂಟೆ. ನಾನಿವತ್ತು ಹೋಗ್ತಾ ಇದ್ದೀನಿ ನಮ್ಮೂರಿಗೆ. ಇಷ್ಟೊತ್ತು ಬೇಗ ಎದ್ದು ಚಿಲ್ಲರೆ ಕಾಸು. ಇವತ್ತು ಊರಲ್ಲಿ ಗ್ರಾಮ ದೇವತೆ ಹಬ್ಬ ಇದೆ. ಸೊ ಅದಕ್ಕೆ ಇಷ್ಟು ಬೇಗ ಓಡ್ತಾ ಇದ್ದೀನಿ ಇವತ್ತು. ಮೆಮೊರಿ ಹೆಂಗಿದೆ ಅಂದರೆ, ಗ್ಯಾಸ್ ಆಫ್ ಮಾಡೋದನ್ನ, ಗ್ಲೀಸರ್ ಆಫ್ ಮಾಡೋದನ್ನ ನಾಲ್ಕು ನಾಲ್ಕು ಸತಿ ಚೆಕ್ ಮಾಡ್ಕೋಬೇಕು, ಆ ಲೆವೆಲ್ಗಿದೆ. ಗ್ಲೀಸರ್ ಆಫ್ ಆಗಿದೆ, ಗ್ಯಾಸು ಆಫ್ ಆಗಿದೆ. ಓಕೆ, ಲೈಟ್ ಆಫ್ ಆಯಿತು. ಇವಾಗ ಮೇನ್ ಮೊಬೈಲ್ನೇ ಬಿಡ್ತಿದ್ದೆ. 3 ಗಂಟೆ 5 ನಿಮಿಷ, 4 ಗಂಟೆ ಒಳಗಡೆ ಊರಲ್ಲಿರಬೇಕು, ಅಷ್ಟೇ ವಿಷಯ. ಲೈಟ್ ಆಫ್ ಮಾಡಿ. ಅಯ್ಯಪ್ಪ, ಡೋರು ಇದೇನು ಬಿತ್ತು? ಈಗ ಸಮಯ ಬಂದಿದೆ ಊರ ಕಡೆ ಹೊರಡೋದಕ್ಕೆ. ಓ, ಮತ್ತು ಸ್ಕ್ರೂ ಡ್ರೈವರ್ನೇ ತಗೊಳ್ಳೋದು ಮರ್ತುಬಿಟ್ಟೆ. ಅಬ್ಬಬ್ಬಬ್ಬ, ಸ್ಕ್ರೂ ಡ್ರೈವರ್ ಮೇನ್ ಗುರು. ಈ ಗಾಡಿ ದೃಷ್ಟೊಂದು ಐತದ ಲೈಟು. ಯಪ್ಪ, ಮನೆ ಬೀಗ ಲಾಕ್ ಆಗಿದೆ. ಇನ್ನೊಂದು ಸತಿ ತಳ್ಳು ಚೆಕ್ ಮಾಡ್ಕೊಬರೋಣ. ಚಪ್ಪಲಿ ಹಾಕೊಂಬಿಡಿ, ಕೀನ ಐತಿ ಜಾಬ್ಲಿ ಇಟ್ಕೊಳ್ಳಿ. ಕಾಪಾಡ್ದಂದೆ. ಇನ್ನೊಂದು ಹೆಲ್ಮೆಟ್ ಇಂಪಾರ್ಟೆಂಟ್, ಯಾಕೆಂದರೆ ಊರಿಂದ ಬರ್ಬೇಕಾದ್ರೆ ಯಾರಾದರೂ ಬರ್ತಾರೆ ಜೊತೆಲಿ, ಅದಕ್ಕೆ ಕಟ್ಕೊಬೋಣ. Okay, done. ಈ ವಿಡಿಯೋನ ನಾನು ವಾಪಸ್ ಇಲ್ಲಿಗೆ ಬಂದಮೇಲೆ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಏನಪ್ಪ, ನಾನು ಸ್ವಲ್ಪ ಆಟೋ ಇತ್ತಾಗ ಹಾಕಿದ್ರೆ ಆ ಕಡೆಯಿಂದ ಯಾವನೂ ಹೋಗಂಗೆ ಇರಲಿಲ್ಲ. ಎಲ್ಲಿದ್ದೀನಿ ನಾನು? ಇಲ್ಲಿಗೆ ಬಂದಮೇಲೆ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ನಾನು ಮನೆಗೆ ಹೋಗೋದನ್ನ ನೋಡ್ಕೊಂಡು ಯಾವನಾರು ಮನೆಗೆ ನುಗ್ಬಿಟ್ರೆ ಅಲ್ಲಿ ಬೇರೆ ನಾನು ದುಡ್ಡು ಬೇಜಾನ್ ಇಟ್ಟಿದ್ದೀನಿ, ಅರ್ಧ ಗಿರ ನೋಟ್ಸ.
ಏ ಹ್ಯಾಂಡ್ ಗ್ಲೌಸ್ನೇ ಮರ್ತುಬಿಟ್ಟೆ. ಇನ್ನೊಂದ್ಸತಿ ರೂಮ್ಗೆಲ್ಲ ಹೋಗೋದು ಬೇಡ. ಅಯ್ಯೋ ನಿನ್ನ ಈ ಬೋಳಿ ಮಗನೇ, ಈ ರೇಂಜ್ ಅಟ್ಯಾಕ್ ಮಾಡ್ತೈತೆ. ಬಾಯಿಗೆ ಬಂದ್ಬಿಡ್ತು ಬಾಲ್ಸೆಲ್ಲ. ಅವನ್ನ ಅಟ್ಯಾಕ್ ಮಾಡೋ ಮರಿ, ಅವನು ಹೋಯ್ತಾನೆ ನನ್ನೇ. ಅಯ್ಯಪ್ಪ, ಎಲ್ಲಿ? ಅಯ್ಯೋ, ಈ ನಾಯಿ ದೇಶದಿಂದ ನಾನು ಮುಂದೆ ಬಂದ್ಬಿಟ್ಟೆ. ಛೇ, ಅಯ್ಯಪ್ಪ, ಈ ಬಡ್ಡಿ ಮಗ ನಾಯಿಯಿಂದ ಇಲ್ಲೋಗ್ಬೇಕಂದ್ರೆ ಸೀದಾ ಹೋಯ್ತಾ ಇದ್ದೀನಿ. ನಕ್ಕನ್ ನಾಳೆ ಬಂದು ನೋಡ್ಕೋತೀನಿ ನಿನ್ನ. ಅಯ್ಯೋ, ಆ ಲಾರಿ ಹತ್ತದ ಬದಲು ನನ್ನ ಜೊತೆ ಹತ್ತಿದ್ದಿದ್ರೆ ನನಗೂ ಸ್ವಲ್ಪ ಹೋಗೋಕ್ಕೆ ಧೈರ್ಯ ಬರ್ತಾಯಿತ್ತು. ಈ ಹೈವೇ ರೋಡಲ್ಲಿ ನಾನೊಬ್ಬನೇ, ಯಾರೂ ಇಲ್ಲ ವೆಹಿಕಲ್. ಹಾಂ, ಇದ್ದೇ ಇಲ್ವಾ, ಬುದ್ಧರೂ ಇಲ್ಲ. ಯಾವನಾರು ಬಂದು ಹೊಡೆದಾಕಿದ್ರೆ ಮುಗೀತು ಕತೆ. ಈ ಏರ್ಪೋರ್ಟ್ ನೋಡಿದ್ರೆ ಭಯ ಆಗತ್ತೆ, ಯಾಕಂದರೆ ರೀಸೆಂಟಾಗಿ ಇಲ್ಲೊಂದು ಹುಲಿ ಬಂದಿತ್ತು. ಎಲ್ಲಿ ಅಟ್ಯಾಕ್ ಮಾಡ್ಬಿಡ್ದು ಅಂತ ಭಯ. ಒಂದು ಚಾಯ್ ಕುಡಿದು ಬಿಡೋಣ, ಬೆಳಗ್ಗೆಯಿಂದ ಟೀನೇ ಕುಡ್ದಿಲ್ಲ. Just a boy, just a boy, just a boy. ಯಾವನ್ ಬರೀ ಗೊತ್ತಿರೋನು ಜೀವ ಬಾಯಿಗೆ ಬರ್ಸ್ಬಿಟ್ಟು ಹಂಗೆ. ಅಯ್ಯಪ್ಪ, ಇಷ್ಟೊತ್ತಲ್ಲಿ ರಾತ್ರಿ ರೋಡ್ ಸೈಡ್ ಕೂತವನು ಯಾವನಾರು ಹೊಡ್ಕೊಂಡು ಹೋದ್ರೆ ಹೊಡ್ಕೊಂಡು ಹೋಗೋದಿರಲಿ. ಯಪ್ಪ, ಗೋಪ್ರೋ ಬ್ಯಾಟ್ರಿ ಅನ್ನೋದು ಎಷ್ಟು ಪರ್ಸೆಂಟ್ ಇದೆ? ಸ್ವಲ್ಪ ಇದೆ. ಕರೆಕ್ಟಾಗಿ ಎಷ್ಟು ನಿಮಿಷ ಬಂತು? 50 ನಿಮಿಷ ಬಂತು.
ಇವಾಗ ಬ್ಯಾಟ್ರಿ ಫುಲ್ ಇದೆ, ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾಯಿತು. ಇನ್ನೊಂದು 50 ನಿಮಿಷ ಆರಾಮಾಗಿ ಓಡಿಸ್ಬೋದು ಗಾಡಿಯ, ಸಾರಿ ಕ್ಯಾಮ್ರಾನ. ಗೋಪ್ರೋದು ಮೇನ್ ಪ್ರಾಬ್ಲಮ್ ಏನಪ್ಪ ಅಂದರೆ, ಬೇಸಿಗೆಗಾಲದಲ್ಲಿ ಮಿನಿಮಮ್ 20ರಿಂದ 25 ನಿಮಿಷ ಮಾಡ್ಬೋದು. ಯಾಕಂದರೆ ಅದು ಈ ಕ್ಯಾಮ್ರಾ ರೆಕಾರ್ಡಿಂಗ್ ಆಗೋ ಹೀಟು ಮತ್ತು ಬಿಸಿಲು ಎರಡರಿಂದ ಫುಲ್ಲು ಹೀಟ್ ಆಗ್ಬಿಟ್ಟು ಆಫ್ ಆಗುತ್ತೆ. ಈ ಕೋಲ್ಡ್ ವೆದರಲ್ಲಿ ಆಗಿರೋದ್ರಿಂದ 1 ಅವರ್ ಬಂದಿದೆ. ಈ ಹೋಗೋ ಸ್ಪೀಡಲ್ಲಿ ಮುಂದೆ ನಾನು ಲೆಫ್ಟ್ ತಗೋಬೇಕು. ರೋಡ್ ಮಾಡಿದೆ ಕರೆಕ್ಟಾಗಿ ಲೆಫ್ಟ್ ತಗೊಂಡ್ರೆ ಸರಿ, ಇಲ್ಲಾಂದರೆ ಸೀದಾ ಬೇಗೂರ್ಗೆ ಹೋಗ್ಬಿಡ್ಬೇಕಾಗತ್ತೆ. ಲೆಫ್ಟಲ್ಲಿ ತಗೊಳ್ಳೋದು ಇಲ್ಲ, ಇದೆಲ್ಲ ಎಲ್ಲೆಲ್ಲ ಹೋಗ್ಬಿಡ್ತಿದ್ದಲ್ಲಪ್ಪ. ಯಪ್ಪ ಏನು ಚಳಿ ಗುರು, ತಡ್ಕೊಳಕ್ಕಾಯ್ತಿಲ್ಲ. ಗ್ಲೌಸ್ ಬೇರೆ ಮರ್ತ್ಬಿಟ್ಟೆ. ಇಲ್ಲೇ ಲೆಫ್ಟು. ಹಾ ಹಾ ಹಾ, ತೊಂಡವಾಡಿ ರೆಡ್ ಲೀಸ್. ಓ ತಡ್ಕೊಳಕ್ಕಾಯ್ತಿಲ್ಲ ಗುರು, ಫಸ್ಟು ಟ್ಯಾಂಕ್ನ ಅನ್ಲೋಡ್ ಮಾಡ್ಬಿಡ್ತೀನಿ. ಚಳಿಗೆ ಅಲ್ಲೇ ಫ್ರೀಸ್ ಆಗ್ಬಿಟ್ರೆ ಕಷ್ಟ. ಪಾರ್ಕಿಂಗ್ ಲೈಟ್ ಆನ್ ಮಾಡು, ನ್ಯೂ ಟರ್ನ್ ಮಾಡು. ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ, ಚಳಿ ಚಳಿ. ಫಸ್ಟೇ ಇಲ್ಲಿ ಚಿರತೆಗಳ ಕಾಟ. ಈಗ ಮೈಸೂರಿಂದ ಬಂದಿದ್ದಲ್ಲ, ಇಲ್ಲಿಂದ ಹೋಗೋದಿರೋದು. ಅಯ್ಯಪ್ಪ, ಇವತ್ತು ಸುತ್ತಮುತ್ತಲಿನ 21 ಹಳ್ಳಿನ 23 ಹಳ್ಳಿನ ಏನೋ ಇವತ್ತು ಹಬ್ಬ ಇದೆ. ಆಹಾ, ಅದಕ್ಕೆ ಬೆಳಿಗ್ಗೆ ಜಾವ ಎಷ್ಟು ಗಂಟೆ? 4 ಗಂಟೆ ಆದ್ರೂ ಜನಗಳು ಅಯ್ಯಯ್ಯೋ ಡಗೇಶ್ ಇನ್ನೂ ಓಡಾಡ್ಕೊಂಡು ಬುಟ್ಟಿ ಹಿಡ್ಕೊಂಡು ಹೋಗ್ತಾವ್ರೆ. ಆಹಾ, ಜನಗಳನ್ನ ಊರಿಗೆ ಹೋಗೋ ತನಕ ಹಿಂಗೆ ಸಿಕ್ಬಿಟ್ರೆ ಸಾಕು ಶಿವ, ಹೆಂಗೂ ನೆಮ್ಮದಿ ಮನೆ ಸೇರ್ಕತ್ರಿ. ಹಾಂ ಹಾಂ ಹಾಂ, ಆಲ್ರೆಡಿ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ನಮ್ಮೂರಲ್ಲೂ ಸ್ಟಾರ್ಟ್ ಆಗಿರುತ್ತೆ. ಬೇಗ ಹೋಗ್ಬೇಕು. ಯಾರಣ್ಣ ಎಷ್ಟೊತ್ತಲ್ಲಿ ರಾತ್ರಿ ಬೆಂಕಿ ಆಗ್ತಾ ಇದೆಯಾ? ಏ ಏ ಏ ಏ ಏ ಏ ಊತಾಡ್ಕೊಂಬಿಟ್ಟಲ್ಲ ಈ ಕಬ್ಬನ. ಬೇರೆ ಬಣ್ಣನೇ ಸಿಗಲ್ವಾ? ಬಿಳಿ ಬಣ್ಣನೇ ಬಡ್ದ್ಬಿಟ್ಟು ಈಗ ನಿಲ್ಸಿರ್ತಾರೆ ಬರೆಯ. ಅಟ್ಲೀಸ್ಟ್ ಯಾವ್ದಾದ್ರು ಕಲ್ ಕಲರ್ ಡೆಕೋರೇಷನ್ ಆದ್ರೂ ಮಾಡೋದು ಬಿಟ್ಬಿಟ್ಟು. ಅಯ್ಯಪ್ಪ. ಓ ಫೈನಲ್ಲಿ ನಮ್ಮೂರ ಬೋರ್ಡ್ ಕಾಣಿಸ್ತು, ಕುಲಗಾಣ 2.90 ಕಿಲೋಮೀಟರ್.
ಅಲ್ಲಿಂದ ಬಂದಿದ್ದಲ್ಲ ಗುರು, ಕರೆಕ್ಟಾಗಿ 3 ಕಿಲೋಮೀಟ್ರನ್ನ ಯಾವುದೇ ಭಯ ಇಲ್ಲದೆ ಕ್ರಾಸ್ ಮಾಡಬೇಕು. Because ಇದು ಫುಲ್ಲು ಆ ಕಡೆ ಈ ಕಡೆ ಯಾವುದೇ ಹಳ್ಳಿಗಳಿಲ್ಲ ನಮ್ಮೂರು ಬಿಟ್ಟರೆ. ಇಲ್ಲಿ ಪ್ರಾಣಿಗಳು ಜಾಸ್ತಿ ಇರೋದು. ಸೊ ಕೇರ್ಫುಲ್ಲಾಗಿ ಮನೆ ಸೇರ್ಕೋಬೇಕು. ಅದಕ್ಕೆ ಸ್ಕ್ರೂ ಡ್ರೈವರ್ ತಂದಿದ್ದೀರಿ, ಯಾವ್ದಾದ್ರು ಪ್ರಾಣಿ ಬಂದರೆ ಅಟ್ಯಾಕ್ ಮಾಡೋಣ, ನಾನೇ ಹೊಡೆದಾಕಣ ಅಂತ. ಬಟ್ ಏನು ಮಾಡೋದು, ಒಂದು ಬಂದರೆ ಓಕೆ, ಎರಡು ಮೂರು ಬಂದ್ಬಿಟ್ರೆ ವೆಂಕಟರಮಣ ಗೋವಿಂದ ಗೋವಿಂದ. ಇದು ಹೆವಿ ಟರ್ನಿಂಗ್ ಗುರು, ಇಲ್ಲಿ ಇರೋದು ಪ್ರಾಣಿಗಳು ಅಂದರೆ. ಬೇಗ ಎಸ್ಕೇಪ್ ಆಗಬೇಕು ಈ ಜಾಗ ಬಿಟ್ಟು. ಅಯ್ಯೋ ನಿನ್ನ ಏನು ಎಲ್ಲಿ ಗಾಡ್ ಗಾಬರಿ ಮಾಡಿತ್ತು. ಇವತ್ತೇನು ಇಷ್ಟೊಂದು ಎದುರ್ತಾ ಇದ್ದೀನಿ. ಹಾಂ, ಫೈನಲಿ ಯಾವುದೇ ಥರ ಪ್ರಾಣಿ ಕೈಗೆ ಸಿಗಾಕಳ್ದೆ ಊರು ತಲುಪ್ಕೊಂಡೆ. ಹಾಂ, ಎಲ್ಲ ಫುಲ್ಲು ಲೈಟಿಂಗ್ಸ್ ಹಾಕಿ ಡೆಕೋರೇಷನ್ ಮಾಡ್ಬಿಟ್ಟವ್ರೆ. ತಪ್ಪು ತಗೊಂಡೋಗ್ಬಿಟ್ರಾ ಎಷ್ಟಪ್ಪ. ಅಯ್ಯ ಮುಗ್ದೆ ಹೋಯ್ತಾ. ಇದಕ್ಕೋಸ್ಕರನೇ ಬಂದೆ, ಆದರೆ ಮುಗಿಸ್ಬಿಟ್ಟವ್ರೆ. ಓಕೆ, ಇಲ್ಲಿ ತೊಂದರೆ ಇಲ್ಲ.
ಇದೆಯಾ?
ಹಂಗೆ ಬರೋ ಅಂತ ಇವ್ರದ್ದು ಈ ಕಡೆ ಹೋಗುತ್ತೆ ಹಂಗೆ.
ಚೆನ್ನಾಗಿದೆ.
ವೇಟ್ ಮಾಡ, ಎಲ್ಲ ಕ್ಲೀನಾಗಿ ಬರ್ಲಿ, ಇಲ್ಲೇ ನಿಂತ್ಕೊ.
ಬ್ಯಾಕ್ ಫುಲ್
ಹಾಂ, ಬರ್ಲಿ ಬರ್ಲಿ, ಬ್ಯಾಕ್ ಎಲ್ಲ ಕವರ್ ಆಗಲಿ.
ಸ್ವಲ್ಪ ಹಿಂದೆ ಹೋಗ್ಬಿಟ್ರೆ
ವಿಡಿಯೋ ಮಾಡ್ತಾ ಇದೀನಿ. ಆ ಮುತ್ತು ಮಾಡ್ಕೊಂಡು ಕೊಟ್ರೆ ಅರ್ಧಕ್ಕೆ ನಿಲ್ಸ್ಬಿಟ್ಟು ಅರ್ಧಕ್ಕೆ ಮತ್ತೆ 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 ನನ್ನ ಮಗ ಅರ್ಧ ಅರ್ಧಕ್ಕೆ ಸ್ಟಾಪ್ ಮಾಡ್ತಾನೆ.
ಆಗ ಅಂದ್ರೆ ನಿಮ್ಮ
ಕಿಸಿ ಗುರು ಅಲ್ಲ.
ನಮ್ಮ ಶಾರ್ಟ್ ಇನ್ ಶಾರ್ಟ್ ಕಟ್ಟೆ ಮಾಡ್ಬಿಡುದು.
ಸದ್ಯ ಹಿಡ್ಕೊಳ್ಳಿ ಅಂದ್ರೆ ಇಬ್ರು ಹಿಡ್ಕೊಂಡು ಬರ್ತೀರಿ.